ಶುಭ ಸಂಜೆ. ಇವತ್ತು ನಮ್ಮ ಸೀನಿಯರ್ JC ಭರವಸೆ ವತಿಯಿಂದ ನಾವೊಂದು ಕುಟುಂಬ ಸಭೆಯನ್ನು ಮಾಡ್ತಾ ಇದ್ದೇವೆ. ಈ ಕುಟುಂಬ ಸಭೆ ಯೂಶಲಿ ಪ್ರತಿ ತಿಂಗಳು ಒಂದು ಬೋರ್ಡ್ ಮೀಟಿಂಗ್ ಇರುತ್ತೆ ನಿರ್ದೇಶಕರುಗಳಿಗೆ, ಅದಾದಮೇಲೆ ಜನರಲ್ ಬಾಡಿ ಇರುತ್ತೆ.
ಅಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ.
ಇಬ್ಬರು ದಂಪತಿಗಳು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಶಿವಮೊಗ್ಗದವರಿದ್ದಾರೆ. ತುಂಬಾ ಬಿಸ್ನೆಸ್ಗಳನ್ನು ಮಾಡಿಕೊಂಡು ಈಗ ಒಮ್ಮೆ ಮಗನ ಕರಾಟೆ ಎಲ್ಲೆಲ್ಲಿ ಕಾಂಪಿಟೇಷನ್ ಇದ್ರು ಸಹ, ಎಷ್ಟೇ ದೂರ ಇದ್ರು ಸಹ ಅವ್ರ ಜೊತೆಗೆ ಹೋಗಿ ಈ ರೀತಿ ಅವರಿಗೆ ಸಪೋರ್ಟ್ ಮಾಡ್ತಾ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗಾಗಿ ಇಷ್ಟು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿದೆ. ಜೋರಾಗಿ ಅವರಿಗೂ ಸಹ ಒಂದು ಚಪ್ಪಾಳೆ ನೀಡ್ತಾ, ಹಾಗೆ ಮುಂದೆ ಎಲ್ಲಾ ರೀತಿಯಿಂದ ಸಾಧನೆ ಮಾಡೋದಕ್ಕೆ ಅವಕಾಶ. ಶಿವಮೊಗ್ಗದಲ್ಲಿ ಅವಾಗ ತುಂಬಾ ಟಫ್ ಕಾಂಪಿಟೇಷನ್ ಇತ್ತ ನಿಮಗೆ? ಹೇಗೆ ಅನಿಸ್ತು? ಹೇಗೆ ಮಾಡಿದೆ? ನಿನ್ will power ಹೇಗಿತ್ತು? Will power ಹೇಗಿತ್ತು? ಅಥವಾ ಅವನು ವೀಕ್ ಇದ್ದ, ನಿನ್ will power ಚೆನ್ನಾಗಿತ್ತ? ಹೇಗೆ ಮಾಡಿದೆ ಅದು?
ತುಂಬ ಭಯ ಆಗ್ತಿತ್ತು. ಫ್ರೆಂಡ್ಸ್, ಪೇರೆಂಟ್ಸ್ ಎಲ್ಲ ಇದ್ರು. ಸ್ವಲ್ಪ ಧೈರ್ಯ ಇತ್ತು, ಪಾರ್ಟಿಸಿಪೇಟ್ ಮಾಡಿದೆ.
ಓಕೆ. ಈಗ ಯಾವ ಬೆಲ್ಟ್ ಆಗಿದೆ?
ಬ್ರೌನ್.
ಬ್ರೌನ್ ಆಗಿದೆ. ನೆಕ್ಸ್ಟ್ ಯಾವ? ಬ್ಲ್ಯಾಕ್ ಆಗಿದೆಯಾ? ಆಗ್ಬೇಕಾ?
Black August 25.
August 25 ಇದೆ, ಇದೇ ವರ್ಷ, ಮುಂದಿನ ತಿಂಗಳು.
ಈ ವರ್ಷ.
ಅದೇ ಮುಂದಿನ ತಿಂಗಳು. ಓಕೆ, ಕಂಗ್ರಾಚುಲೇಷನ್. ಚೆನ್ನಾಗಿ ಆಗಲಿ. ಉದ್ದೇಶಿಸಿ, ಆ ಹುಡುಗನನ್ನು ಉದ್ದೇಶಿಸಿ, ಸಾಧನೆ ಮಾಡುವಂಥ ಹುಡುಗನ ಉದ್ದೇಶಿಸಿ ಅವನು ಕಿವಿ ಮಾತು ಹೇಳ್ತಾ, ಹಾಗೆ ಧೈರ್ಯ ತುಂಬುತ್ತಾ ನಮ್ಗೆಲ್ರಿಗೂ ಒಂದು ಹಿತವಚನ ಹೇಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಬಂಧುಗಳೇ, ಈ ಸಮಾರಂಭದ ಹಾಗೂ ಸೀನಿಯರ್ JCಯ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಮಾನ್ಯ ಖಜಾಂಚಿ ಅವರೇ ಹಾಗೂ ಎಲ್ಲ ಸದಸ್ಯರು, ಜುಲೈ ತಿಂಗಳು ಆಷಾಢ ಮಾಸ. ಆಷಾಢ ಮಾಸದ ಚಳಿ ಮಳೆಯಲ್ಲೂ ಕೂಡ ನಾವಿಷ್ಟೆಲ್ಲ ಜನ ಒಟ್ಟಾಗಿ ಸೇರಿದ್ದೀವಿ ಅಂದರೆ ಅದೇನನ್ನು ತೋರಿಸುತ್ತೆ ಅಂದರೆ ನಾವೆಲ್ಲ ಒಂದು ಉದ್ದೇಶಕ್ಕೋಸ್ಕರ, ಒಂದು ಸಾರ್ಥಕತೆಗೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. Family day.
ಯಾರು ಸದಸ್ಯರಾಗಿದ್ದಾರೆ ಅವರೆಲ್ಲ ಒಟ್ಟಾಗಿ ಸೇರೋದ್ರ ಜೊತೆಯಲ್ಲಿ ಅವರ ಕುಟುಂಬದ ಸದಸ್ಯರು ಬಂದು ಎಲ್ಲರ ಜೊತೆ ಸೇರಿದರೆ ಅದಕ್ಕೊಂದು ಅರ್ಥ ಬರುತ್ತೆ, ಸಾರ್ಥಕತೆ ಬರುತ್ತೆ, ಉಪಯುಕ್ತತೆ ಆಗುತ್ತೆ ಅನ್ನೋದನ್ನ ನಾವು ಮನಗಾಣೋದಕ್ಕೋಸ್ಕರ ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ. ಅಂದ್ಕೊಂಡಿರೋದನ್ನ ಸಾಧಿಸಿ ತೋರ್ಸೋದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೇವೆ. ನೋಡಿ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ, ಜೂನಿಯರ್ ಟು ಸೀನಿಯರ್, ನಾವೆಲ್ಲ ಒಟ್ಟಾಗಿ ಸೇರಿ. That itself shows how we are like a family. ಯಾರು ಬಂದಿಲ್ಲ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋದೇ ಬೇಡ. ಯಾರು ಬಂದಿದ್ದೀವಿ, ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾವು ನೋಡಿ. ನಮ್ಮ ಏರಿಯಾನೇ ಎಫ್. ಎಫ್ ಅಂದ್ರೆ ಫೀಲಿಂಗ್, ಎಫ್ ಅಂದ್ರೆ ಫ್ಯಾಮಿಲಿ. ಆ ಫ್ಯಾಮಿಲಿ ಫೀಲಿಂಗಿಗೋಸ್ಕರ ನಾವಿಲ್ಲಿ ಸೇರಿದ್ದೇವೆ. ಸೊ ಜುಲೈ ತಿಂಗಳು, 7ನೇ ತಿಂಗಳು, ಲಕ್ಷ್ಮಿ, ಲಕ್ಷ್ಮೀಕಾಂತ್ ಅಲ್ಲಿ ಪ್ರೀತಿಯಿಂದ ಲಕ್ಷ್ಮಿ ಅಂತ ಏನ್ ಕರಿತೀವಿ, ಭಾಗ್ಯದ ಲಕ್ಷ್ಮಿ ಬಾ. ಆ ಲಕ್ಷ್ಮಿಯಲ್ಲಿ ಮೊದಲನೇ ಇಂಗ್ಲೀಷಲ್ಲಿ ನೋಡಿದ್ರೆ ಅಲ್ಲೂ 7 ಅಕ್ಷರ ಬರುತ್ತೆ. ಸೊ 7 ಅಂದ್ರೆ ಈಗ ನಾವು ಹೆವನ್ ಮಾಡೋದಕ್ಕೆ ಹೊರಟಿದ್ದೇವೆ. ಸೊ ಈ ಹೆವನ್ ನೆಕ್ಸ್ಟ್ 8 ಟೈಟ್ ಆಗಿ ಒಟ್ಟಾಗಿ ಬಂದ ಇದ್ದು ಅದು 9 ಆದ್ರೆ ಫೈನ್ ಆಗುತ್ತೆ, 10 ಅಂದ್ರೆ ದಸ್ ಅಂದ್ರೆ ಬಸ್ ಅಂತ. ಸಾಕಪ್ಪ, ನಾವೆಲ್ಲ ಒಟ್ಟಾಗಿ ಸೇರಿದ್ದೇವೆ, ಇದನ್ನು ಮುಂದುವರ್ಸೋಣ.
ಹೇಗಿದೆ ಅವರ ಅದೃಷ್ಟ ಅಥವಾ ಒಂದು ಗೆಸ್? ಇಲ್ಲಿ ಎಲ್ಲಿ ಬೇಕಾದ್ರೂ ಇಡಿ. ಐದು ಐದು ಇದೆ ಅಂತ ಅನ್ಕೊಳ್ಳಿ, ಇಡಿ. ವಾವ್, ಸೂಪರ್, ಗೆದ್ದೇ ಬಿಟ್ರು. ಅವರಿಗೆ ಬಹುಮಾನ. ಜೋರ ಚಪ್ಪಾಳೆ ನೀಡಿ. ರಾಂಗ್. ಹಾ, ಗೆದ್ದವರು ಗೆದ್ದವರು ಬರ್ಬೋದು, ಸೋತವರು ಬರ್ಬೋದು. ಇದು ಎರಡನೇದಾ ನಿಮ್ ಪ್ರಕಾರ? ರಾಂಗ್. ಬನ್ನಿ, ಒಂದ್ ನಿಮಿಷ ಆಯ್ತು. ಒಂದು ಚಾಕ್ಲೇಟ್ ಇಟ್ಬಿಡಿ ಇಲ್ಲಿ. ನೋಡಿ, ಆಗುತ್ತೆ. ಎಷ್ಟನೇದು ಅಲ್ಲಿಂದ? Super, right. ಬನ್ನಿ. Wow, super, win. ತಾಳಿ. ಆ? ನೋಡ್ರಿ ಹೇಗಿದೆ ಗೆಸ್ಸು ಅಥವಾ ಅದೃಷ್ಟ.
ಇಟ್ರಾ? ರಾಂಗ್. ಅಲ್ಲ, ರಾಂಗ್ ರಾಂಗ್ ಆಯ್ತು. ಇಲ್ಲ, ಅದು ಮತ್ತೆ ವಾಪಸ್ ಇಟ್ಬಿಡಿ, ಅಲ್ಲಿ ಇಟ್ಬಿಡಿ. ಇನ್ನೊಂದು ಚಾಕ್ಲೇಟ್. ರೈಟ್, ತಗೊಳ್ಳಿ, ಗೆದ್ಬಿಟ್ರು ನೋಡಿ. ತುಂಬಾ ಚೆನ್ನಾಗಿ ಗೆಲ್ತಾ ಇದ್ದೀರಾ. ಸೋತಿರೋದು ಬಹಳ ಕಡಿಮೆ, ಗೆದ್ದಿರೋದು ಜಾಸ್ತಿ. ಅಲ್ಲ, ಖಾಲಿ ಆಗ್ಬಿಟ್ರೆ ಗೇಮ್ ನಿಲ್ಸ್ಬೇಕಾಗತ್ತೆ ಈಗ. Second wrong. Wrong. Second right answer. ಮಧ್ಯ ರೈಟ್. Thank you. ತಿನ್ಬೇಕು, ಆದ್ರೆ ಈಗ ತಿನ್ನೋದಲ್ಲ, ಹಣೆ ಮೇಲೆ ಇಟ್ಕೋಬೇಕು. ಇದನ್ನ ಬಾಯಿಗೆ ಇಟ್ಕೊಳ್ಳಂಗಿಲ್ಲ, ಸ್ವಲ್ಪ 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 ಬರ್ತಾ ಇರ್ಬೇಕು. Okay, time take own time. ಆದ್ರೆ ಯಾರು ಬೇಗ ತಿಂತಾರೆ ಅವ್ರಿಗೆ ಪ್ರೈಸ್ ಇದೆ. ಹಣೆ ಮೇಲೆ ಇಟ್ಕೊಳ್ಳಿ. ಹಾ, ರೈಟ್, ಸ್ಟಾರ್ಟ್. ಬಹಳ ಸ್ಪೀಡ್ ಮಾಡಿದ್ರಿ. ಆಯ್ತು, ಕೆಳಗೆ ಬಿದ್ದರೆ ಹೋಯ್ತು. ಹಾ, ಎಲ್ಲರೂ ಬನ್ನಿ. ಕೆಳಗಡೆ ಇಬ್ರು, ಎಲ್ಲರೂ ಒಟ್ಟಿಗೆನೆ, ಎಲ್ಲರೂ ಒಟ್ಟಿಗೆನೆ, ಮೇಲೆ ಕೆಳಗೆ. ಸರ್ ಬನ್ನಿ, ಪುಟಾಚಾರ್ ಬನ್ನಿ, ಭಾಸ್ಕರ್ ಸರ್ ನೀವಿಬ್ರು ಬರ್ಬೇಕು. ಏ ಇಲ್ಲ ಇಲ್ಲ, ಅವೆಲ್ಲ ಹೇಳಂಗಿಲ್ಲ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಬೇಗ ಬೆಳೆಸ್ಕೊಂಡ್ಬರ್ರಿ. ಅಲ್ಲಿ ಹೋದಾಗ ಏನಾಗುತ್ತೆ ಗೊತ್ತಾ, ಸೋತ್ವಿ ಅಂತ ಅನ್ಕೊಂತೀರ. ಹಂಗಾಗಿ ಬಾಯ್ ಮಾಡ್ಬೇಕು. ಎಲ್ಲ ಕೈ ಇಟ್ಕೊಂಡಿದ್ದೀರಾ? ಎಲ್ಲ ಹಣೆ ಮೇಲೆ ಇಟ್ಕೊಳ್ಳಿ. Okay, ready, start. ಮಾತಾಡ್ಬಿಡಿ, ನಿಧಾನ ಮಾಡಿ. ನೋಡಿ, ಎಲ್ರಿಗೂ ದೇವ್ರು ಬಂದಂಗ ಆಡ್ತಾರೆ.
ನೋಡಿ, ಯಾರು ಕಣ್ಣು ಹೊಡಿತಾರೆ. Wow, super Puttarachar ಅವರು first, second Harsha, second Harsha, third, third, third Shivanand. ಇನ್ನು ಗಾಡಿ ಸ್ಟಾರ್ಟೇ ಆಗಿಲ್ಲ ನಮ್ಮ ಶಶಿಧರ್ ಅವ್ರದ್ದು. ಫಾಸ್ಟ್ ಆಗಿ ಪಾಸ್ ಮಾಡಬೇಕು, ಆದ್ರೆ ಬಿಡ್ಸಾಕಂಗಿಲ್ಲ. ಯಾರ ಕೈಲಿರುತ್ತೆ ಅವ್ರದ್ದು ವಿಶಾಲ ಆಗತ್ತೆ, ಅವ್ರು ಔಟ್, ಔಟ್ ಆಗ್ತೀರಾ. ಓಕೆ, ಹಾಗೆ ಬಾ ಅಮ್ಮ, ಹಾಗೆ ಜೈನಾಗಿ ಬಾ, ನಿಮ್ಮ ಅವನ ಪಕ್ಕ ಬಾ. ಮಗಳು ಬಂದು ಇಲ್ಲಿ. ಸ್ಟಾರ್ಟ್ ಮಾಡಿ. ಇನ್ನು ಯಾರಿಗೂ ಎಸ್ಕಿಯೂಸ್ ಇಲ್ಲ, ಹಾಗೆ ಆಗುತ್ತೆ ಸರ್. ಆಡಿ ಆಡಿ, ನೀವು ಆಡಿ ಆಡಿ, ಪಾಸ್ ಮಾಡಿ, ಪಾಸ್ ಮಾಡಿ, ಬೇಗ ಹೋಗ್ಲಿ ಹೋಗ್ಲಿ, ಫಾಸ್ಟ್ ಫಾಸ್ಟ್ ಫಾಸ್ಟ್, ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಅವ್ರಿಗೆ ಇಷ್ಟ ಆಯ್ತು, ಸ್ಟಾರ್ಟ್ ಮಾಡ್ದಾರ ಅವರು. ಸರ್ ಹೋಗ್ಲಿ, ಫಾಸ್ಟ್ ಆಗಿ ಹೋಗ್ಲಿ. ಅವರಿಗೆ ಇಷ್ಟ ಇಲ್ಲ, ಮೊದಲು ಹೋಗ್ಬೇಕಾಯ್ತು, ಹಂಗೆ ಆಯ್ತು. ಸರ್ ಫಾಸ್ಟ್ ಮಾಡಿ, ಫಾಸ್ಟ್ ಮಾಡಿ, ನಿಲ್ಲಂಗಿಲ್ಲ, ಹೋಗ್ತಾ ಇರ್ಬೇಕು, ಬೇಗ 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 ಔಟ್ ಆಗ್ಬೇಕು. ಈಗ ನೋಡಿ, ಯಾರ ಕೈಯಲ್ಲಿ ಇರುತ್ತೆ ಅವರು ಔಟ್ ಅಲ್ಲ. ಲೆಫ್ಟ್ಗೆ ರೈಟ್ ಇರೋರು ಔಟ್ ಆಗ್ತೀರಾ, ಲೆಫ್ಟ್ ರೈಟ್ ಇರೋರು ಔಟ್ ಆಗ್ತೀರಾ. ಬಾಲ್ ಮುಟ್ಟಿದವ್ರು ಔಟ್ ಆಗಲ್ಲ. ಬೇಗ ಬೇಗ ಹೋಗ್ಬೇಕು, ಬೇಗ ಬೇಗ, fast fast fast. Left and right, left right, left right ಎಲ್ಲ ಅಂತೀರಾ. Fast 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 fast. Ball ಎಲ್ಲಿದೆ ನನಗೆ ಗೊತ್ತಿಲ್ಲ. Fast fast fast. ಲೆಫ್ಟಿಗೆ ಮೂರು, ರೈಟಿಗೆ ಮೂರು, ಲೆಫ್ಟಿಗೆ ಮೂರು, ರೈಟಿಗೆ ಮೂರು. ನೋಡಿ, ಬೇಗ ಬೇಗ. ಬಾಲ್ ಹಿಡ್ಕೊಂಡವ್ರು ಔಟ್ ಇಲ್ಲ, ಬಾಲ್ ಮುಟ್ಟಿದವರು ಔಟ್ ಇಲ್ಲ. ಇಲ್ಲ, ನಾನಲ್ಲ ನಾನಲ್ಲ ಸರ್, ಸೈಡಿಗೆ ಹೋಗ್ಬಿಡ್ತಾರೆ. ಔಟ್ ಆದ್ರೆ ಹೋಗ್ತಾ ಇರಬೇಕು, ನೀವು ಬೇಗ ಫಾಸ್ಟ್ ಮೂವ್ ಮಾಡಬೇಕು. ಬೇಗ ಬೇಗ, ಫಾಸ್ಟ್ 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 ಫಾಸ್ಟ್. ಬೇಗ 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 ಬೇಗ. ಎಸ್, ಬೇಗ, ಫಾಸ್ಟ್ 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 ಫಾಸ್ಟ್. ಆರು ಜನ ಇದ್ದಾರೆ, ಮೂರು ಜನ ಗೆಲ್ಲೋರು ಇದ್ದಾರೆ. ಇಲ್ಲ, ಇಬ್ಬರು ಔಟ್ ಆಗ್ತೀರ ಮೇಲೆ. ಬೇಗ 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 ಬೇಗ. ಡೌಟ್ ಇದ್ರೆ ಬಂದ್ಬಿಡಮ್ಮ, ಡೌಟ್ ಇದ್ರೆ ಬಂದ್ಬಿಡು. ಓ, ನಾಲ್ಕು ಜನ ಇದ್ದಾರೆ, ಒಬ್ರು ಇದ್ರೆ ಔಟ್. ಕರೆಕ್ಟ್ ಕೈ ಕೊಡ್ಬೇಕು.
ಗ್ಯಾಪ್ ಕೈಯಲ್ಲಿ ಕೊಡಿ. ಅರ್ವಿ ಫಾಸ್ಟ್ ಮೂವ್ ಮಾಡಿ, ಮೂವ್ ಮಾಡಿ. ಓ, ಮೂರು ಜನ ಏನಿದು? ಮೂರು ಜನ ಗಂಡ ಹೆಂಡತಿ ಗ್ಯಾರಂಟಿ ಪ್ರೈಸ್. ನಿಧಾನ ಕೊಡ್ಬೇಕು, ನಿಧಾನ ಕೊಡ್ಬೇಕು. ಯಾರಿಗೆ ಪ್ರೈಸ್? ವಿಷಯ ಅನ್ನೋದೇ ಇಲ್ಲ. ವಿಡಿಯೋ ಮಾಡ್ರಿ, ಗೊತ್ತಾಗುತ್ತೆ ನೋಡಿ ಹೆಂಗ್ ಮಾಡ್ತಾರೆ ಅವರು. ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ. ಆ ವಿಷಯ ಅನ್ನೋದೇ ಇಲ್ಲ ನಾನು. ಎಲ್ಲಿ ಬೆಸ ಸಂಖ್ಯೆ ಬರುತ್ತೋ ಅಲ್ಲಿ ನಂಬರ್ ಹೇಳೋ ಹಾಗಿಲ್ಲ, ಶಿವ ಅನ್ಬೇಕು. 30, 30, ಹೌದು. ಶಿವ.
ಶಿವ. 88.
ಅಲ್ಲಿ ಅಲರ್ಟ್ ಆಗಿರ್ಬೇಕು, ಅದಕ್ಕೆ ಹೇಳೋದು. 22. ಡ್ಯಾನ್ಸ್ ಮಾಡ್ತಾ ಹೋಗ್ಬೇಕು. ಓಡ್ಬೇಕು, ಓಡ್ಬೇಕು. ನೀವು ಮೊಬೈಲ್ ಕೊಡ್ಬಾರ್ದು. ಹೋಗಿ, ಹೋಗಿ, ಹೋಗಿ. ಚೇರ್ ಮುಟ್ಟೋ ಹಾಗಿಲ್ಲ, ಚೇರ್ ಹೋಗಿಲ್ಲ. ಮುಂದೆ ಬಂದು ಕೂರ್ಬೇಕು. ಓಕೆ, ಚಪ್ಪಾಳೆ ಹೊಡೀರಿ ಯಶಸ್ವಿನಿ ಅವರಿಗೆ. ಇಲ್ಲಿದೆ ಚೇರ್, ಇಲ್ಲಿದೆ, ಇಲ್ಲಿದೆ. ಹಾ, ಓಕೆ, ಇಲ್ಲಿ ಸಿಕ್ತು ಚೇರ್. ಹಾ, ಬೇಗ.
ಆಟನ ಎಂಜಾಯ್ ಮಾಡ್ಕೊಂಡು ಆಡ್ಬೇಕಷ್ಟೇ.
ಓಡಿ, ಓಡಿ, ಓಡಿ. ಅವ್ರಿಗೆ ಒಂದು ಚೇರ್ ಕೊಡಿ ಅವರಿಗೆ.
ಗೆಲ್ಲಕ್ಕಂತ ಆಡಬೇಡಿ, ಎಂಜಾಯ್ ಮಾಡ್ಕೊಂಡು ಆಡಿ.
ವಾಪಸ್ ಬಂದು. Okay, dance, dance.
Dance, dance.
ಓಡ್ಬೇಕು, ಓಡ್ಬೇಕು. ಮುಂದೆ, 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 ಮುಂದೆ. ಮುಂದೆ ಬನ್ನಿ. ಆಗಿದೆ. ಎಸ್.
ಸ್ಪೀಡ್ ಓಡ್ಬೇಕು. ಡ್ಯಾನ್ಸ್ ಆಡ್ಬೇಕು.
ಸ್ವಲ್ಪ ಹಂಗೆ ಡ್ಯಾನ್ಸ್.
ಡ್ಯಾನ್ಸ್ ಆಡ್ಬೇಕು.
ಡ್ಯಾನ್ಸ್ ಮಾಡ್ಬೇಕು. Dance, dance, dance.
ಡ್ಯಾನ್ಸ್. ಹೌದು, ಡ್ಯಾನ್ಸ್. ಓಕೆ ಫೈನ್. ಓಡಿ ಓಡಿ ನೋಡ್ಬೇಕು. ಡ್ಯಾನ್ಸ್ ಮುಗಿದ ತನಕ ನಾನು ಮ್ಯೂಸಿಕ್ ಆಫ್ ಮಾಡಲ್ಲ. ಲಾವಣ್ಯ ಜಲ್ ಪ್ರೈಸ್ ಗ್ಯಾರಂಟಿ ಇದೆ, ಆದ್ರೆ ಯಾರಿಗೆ ಮೂರನೇ ಗೊತ್ತಿಲ್ಲ. ಫ್ರಂಟ್ ಇಂದ ಓಕೆ. ಲಾವಣ್ಯ ಇಬ್ರು ಬಹಳ ದೋಸ್ತುಗಳು, ಜಲಪಾಂಟಿ ಜಲಪಾಂಟಿ ಅಂತ ಇರ್ತಾರೆ ಇವರು. ಆದ್ರೆ ಅವರಿಬ್ಬರಿಗೆ ಕಾಂಪಿಟೇಷನ್ ಬಿದ್ದಿದೆ. ಆಂಟಿ ಅಂದ ತಕ್ಷಣ ಅವನೇನು ಪ್ರೈಸ್ ಬಿಟ್ಕೊಡಲ್ಲ. ನೋಡೋಣ ಯಾರು ಗೆಲ್ತಾರೆ. ಡ್ಯಾನ್ಸ್ ಮಾಡ್ಬೇಕು. ವಾ, ಈಗ ಅವ್ರಿಗೆ ಹೇಳ್ದಂಗಲ್ಲ. Dance dance baby dance. ಈಗ ಮೇಲೆ ಹೋದ್ರೆ ನಾನು ಮ್ಯೂಸಿಕ್ ಆಫ್ ಮಾಡೋದೇ ಇಲ್ಲ. ಮುಂದಿಂದ ಬರ್ಬೇಕು, ಹಿಂದ್ಗಡೆ ಬರಂಗಿಲ್ಲ, ಹಿಂದೆ ಬರಂಗಿಲ್ಲ. ಮುಂದೆ ಮುಂದೆ ಹಿಂದ್ ಬಂದೆ, ಹಿಂದ್ ಬಂದೆ, ನೀನು ಹಿಂದ್ ಬಂದೆ, ಹಿಂದ್ ಬರಂಗಿಲ್ಲ. ಸ್ವಲ್ಪ ಹಿಂದ್ ಬನ್ನಿ. ಇಲ್ಲ ಇಲ್ಲ ಇಲ್ಲ, ಒಂದ್ ಸ್ಟೆಪ್ ಹಿಂದ್ ಬರಂಗಿಲ್ಲ.
ಬಿಡಿ ಸರ್.
ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್. ಓಡ್ಬೇಕು ಓಡ್ಬೇಕು ಓಡ್ಬೇಕು. ಓಡೋ ತನಕ ನಾನು ಮ್ಯೂಸಿಕ್ ಆಫ್ ಮಾಡಲ್ಲ. ಓಡ್ಬೇಕು ಓಡ್ಬೇಕು ಓಡ್ಬೇಕು. ಮಂಜುನಾಥ್ ಅಂತೂ ಬರೀ ಕೈ ಬೀಸ್ತಾ ಇದ್ದಾರೆ. ಓಡಿ ಮುಂದೆ ಓಡಿ ಮುಂದೆ ಓಡಿ ಮುಂದೆ ಬನ್ನಿ ಮುಂದೆ ಬನ್ನಿ. ಇದೆ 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 ಇದೆ. ಓಡ್ಬೇಕು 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 ಓಡ್ಬೇಕು. ಡ್ಯಾನ್ಸ್ ಮಾಡ್ಬೇಕು. 5 6 5 3 6 ಸರಿ ಇದೆ. ಮುಂದೆ ಓಡಿ ಮುಂದೆ ಓಡಿತಾ ಓಡಿ ಮುಂದೆ ಓಡ್ಬೇಕು.
ಓಡಿ ಓಡಿ, ಬೇಗ ಓಡ್ಬೇಕು, ಫಾಸ್ಟ್ ಫಾಸ್ಟ್. ಮುಖ ಔಟ್. ಮೂರು. ಮೂರನೇ ಬಹುಮಾನ ನಮ್ಮ ಪುಟ್ಟಾಚಾರ್ಯವರಿಗೆ. ಹೇಳಂಗಿಲ್ಲ ನೀವು ಹೆಣ್ಮಕ್ಳಿಗೆ. 1, 2, 3, 4, 5 majority. ಓ, ಫುಲ್ ಅವರೇ ಮೆಜಾರಿಟಿ. ಓಕೆ, ಅವರು ಬಿಟ್ರೆ ಏನ್ ಇದಿಲ್ಲ, ಪ್ರೈಸ್ ಇಲ್ಲ, ಒಂದೇ prize. Okay, thank you Lavanya ಮೇಡಮ್ಗೆ. ಬನ್ನಿ, ಫೋಟೋ ತೆಗೀರಿ.
ಹೋಗ್ಬೇಕು, ವಿನ್ನಿಂಗ್ ಮಾತ್ರ ಕೆಳಗಿರ್ಬೇಕು.
ಹೌದೌದು, ಅವ್ರನ್ನೆಲ್ಲ
ನಿಮಗೆ ಸೆಕೆಂಡ್ ಪ್ರೈಸ್ ಕೊಡ್ತಾರೆ.
ಅವರಿಗೆ ಗೆದ್ದವರಿಗೆ ಕೈ ತೋರಿಸಿ ಹಾಗೆ ಅಲ್ಲಿಂದನೇ.
ಹೀಗೆ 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 ಕೈ ಮಾಡಿ.
ಹೀಗೆ ಹೌದು, ಹಾ, ಅವರೇ ಗೆದ್ದಿರೋದು ಅಂತ.
ಎಲ್ಲರೂ ಅವ್ರನ್ನ ತೋರಿಸ್ಬೇಕು, ಇವರೇ ಗೆದ್ದಿರೋದು ಅಂತ.
ಎಸ್.
ಹೌದು.
ಎಲೆಕ್ಷನ್ ಇಲ್ಲ ಸರ್, ಎಲೆಕ್ಷನ್ ಇಲ್ಲ, ಸೆಲೆಕ್ಷನ್.
ಬನ್ನಿ ಸರ್, ಫೋಟೋ ಕೂತ್ಕೊಳ್ಳೋಣ,
ಶಾಂತ ಚೆನ್ನಾಗಿದ್ದಾರೆ, ಮಂಜಣ್ಣ ಚೆನ್ನಾಗಿದ್ದಾರೆ, ನಮ್ಮ channa veerappa ಚೆನ್ನಾಗಿದ್ದಾರೆ, ನಮ್ಮ ಸಂಜಯ್ ಅವರು ಚೆನ್ನಾಗಿದ್ದಾರೆ. ಪ್ಲಸ್
ಸರ್, ನೀವು ಹೋಗಿ.
ಎಲ್ಲರೂ ಭಾಗವಹಿಸಿ ಕೇಳಿದ್ಮೇಲೆ ಎಲ್ಲರೂ ಭಾಗವಹಿಸ್ತಾರೆ ಸರ್.
ಪ್ರೈಸ್ ಕೊಡೋದು ನಾನೇ ಅಲ್ಲ.
Ready, smile.
Okay sir, ಇಲ್ಲಿ ಬನ್ನಿ ಸರ್.
ನಾವು ಕೈ ತೋರಿಸ್ಬೇಕಾ ಸರ್ ಅವ್ರಿಗೆ?
ಹಾ, ಹಂಗೆ ತೋರಿಸಿ ನಿಮಗೆ.
ಗನ್ ಗನ್ ತೋರಿಸಿ, ಗನ್.
ಮುಖ ಮುಖ ಮುಖ
ಅವರು ವಿಶೇಷವಾಗಿ ಬಂದಿದ್ದಾರೆ ಸರ್ ಈ ಕಾರ್ಯಕ್ರಮಕ್ಕೆ.
ಹಲೋ. ಓಕೆ, ನೀವು ಮೇಲೆ ಹೋಗ್ಬಿಡಿ. ಸೆಕೆಂಡ್ ಕ್ಲಾಸ್ ಯಾರಿಗೆ ಹೇಳ್ತೀರಾ?
ಅವ್ರಿಗೆ. ಅವರಿಬ್ರು.
ಬನ್ನಿ ಸರ್.
ಸ್ವಲ್ಪ ಕವರ್ ಆಗಿ.
ಏನಪ್ಪ ನಿಮ್ ಜೊತೆ ನಿಂತ್ಕೋಬೇಕು, ಗೆದ್ದರ್ ಮಾತ್ರ.
ಹಿರಿಯರಾದ್ರೂ.
ಎಲ್ಲ ಸರಿ ಕಡೆ. ಓಕೆ, ಎಸ್. ಮೊದಲು ಬಂದ ಐದು ವ್ಯಕ್ತಿಗಳಿಗೆ ಬಹುಮಾನ ಅಂತ ಹೇಳಿದ್ವಿ, ಅರ್ಲಿ ಬರ್ಡ್. ಅದೇ ಪ್ರಕಾರವಾಗಿ ಈ ನಮ್ಮ ಈ ದಂಪತಿಗಳು ಮೊದಲಿಗೆ 5:50ಕ್ಕೆ ಬಂದಿದ್ದಾರೆ. ಇವರಿಗೆ ಇಬ್ಬರಿಗೂ ಬಹುಮಾನ ಇದೆ, ಇಬ್ಬರಿಗೂ ಸೇರಿ ಬಹುಮಾನ. ಬಹಳ ಮಜಾ ಇದೆ. ಸ್ನಾನ ಮಾಡೋದಂದ್ರೆ ಬ್ರಷ್ ಮೈ ಉಜ್ಕೊಳ್ಳೋದು. ಅವರಿಗೂ ಸಹ ಒಂದು ಸಣ್ಣ ಒಂದು ನೆನಪಿನ ಕಾಣಿಕೆ. ಮೂರನೆಯವರಾಗಿ ನಮ್ಮ ಚೆನ್ನುವೀರ, ಓ ಶಿವಾನಂದ ಅವರು ಬಂದಿದ್ದಾರೆ. ಅವರಿಗೆ ಈ ಬಹುಮಾನ. ನಿಮ್ಮ ಮುಂದೆ ಯಾಕೆ ಕೊಡ್ತಾ ಇರೋದು ಅಂದ್ರೆ, ನೆಕ್ಸ್ಟ್ ನೀವು ಈ ಸ್ಟೇಜಲ್ಲಿ ಬಂದು ಬಹುಮಾನ ತಗೋಬೇಕು. ಆ ಬಹುಮಾನ ಏನು ಅಂತ ಅಲ್ಲ, ಆ ರೆಕಗ್ನೇಷನ್ ತಗೋಬೇಕು ಅನ್ನೋದು ನಮ್ಮ ಉದ್ದೇಶ. ನಾಲ್ಕನೇವರಾಗಿ ಯಾರು? ಚಿನ್ನಪ್ಪ. ಚಿನ್ನಪ್ಪಗೂ ಸಹ ಮೈ ಉಜ್ಜುವಂತ ಬ್ರಷ್ ಮನೆಯಲ್ಲಿ ಚೆನ್ನಾಗಿದೆ, ಇಬ್ರು ಚೆನ್ನಾಗಿ ಮೈ ಉಜ್ಕೊಳ್ಳಿ ಅಂತೇಳಿ ಬ್ರಷ್ ಕೊಡ್ತಾ ಇದ್ದೀನಿ. ಬಾತ್ ಬ್ರಷ್. Thank you. ಕೊನೆಯವರಾಗಿ ಓ ನಮ್ಮ ಹೊಸ ಮೆಂಬರ್. ಸೊ ಒಂದು ಪೆನ್. Thank you.
ಆಹಾ, ಸತ್ಯವಂತ ಸತ್ಯವಂತ ಶರಣರೆಲ್ಲ ಚಿತ್ತವಿಟ್ಟು ಕೇಳಬೇಕು, ಗತ್ತಿನಿಂದ ಹೇಳುತ್ತೀನಿ ಮಾತೊಂದ. ನಾ ಗತ್ತಿನಿಂದ, ನಾ ಗತ್ತಿನಿಂದ, ನಾ ಗತ್ತಿನಿಂದ ಹೇಳುತ್ತೀನಿ ಮಾತೊಂದ. ಆ ಕಲ್ಲು ಈ ಕಲ್ಲು ದೇವ ದೇವರ ಕಲ್ಲು ದಂತಾದ ಕಲ್ಲಿನ ಮ್ಯಾಲೊಂದ. ಸ್ವರ್ಗ ಲೋಕಕ್ಕೆ ಹಾದಿ ಹಿಡಿದವರಿಗೆ ಚದುರ ಕೇಳು ಗದ್ದುಗೆ ಕಲ್ಲ. ಅರ್ಥ ಆಗದೆ ಇರ್ಬೋದು, ಸ್ವರ್ಗಲೋಕಕ್ಕೆ ಸತ್ತವರಿಗೆ ಅಂತೇಳಿ. ಸ್ವರ್ಗ ಲೋಕಕ್ಕೆ ಹಾದಿ ಹಿಡಿದವನಿಗೆ ಚದುರ ಕೇಳು ಗದ್ದುಗೆ ಕಲ್ಲ. ಅಕ್ಸಾಲಿ ಕಮ್ಮರ ಅಣ್ಣ ತಮ್ಮರು ಪೂಜೆ ಮಾಡುವ ಅಡಿಗಲ್ಲ. ಅಕ್ಕಸಾಲಿ ಕಮ್ಮರ ಅಣ್ಣ ತಮ್ಮರು ಪೂಜೆ ಮಾಡುವ ಅಡಿಗಲ್ಲ. ಗುಡ್ಡ ಗವರಕ್ಕೆ ಹೋಗಿ ಒಡ್ಡ ತಂದನು ಸರ್ವ ಜನರು ಬೀಸುವ ಕಲ್ಲ. ಗುಡ್ಡಗ ಹೊರಕ್ ಹೋಗಿ ಒಡ್ಡ ತಂದನು ಸರ್ವ ಜನರು ಬೀಸುವ ಕಲ್ಲ. ಮೂಲಾಗ ಕೂತುಕೊಂಡು ಮುದುಕಿ ಹೇಳುತ್ತಾಳೆ, ಅಲ್ಲಿ ಐತಿ ನೋಡ್ರು ಒಳಕಲ್ಲ ಮತ್ತು ದ್ವಾಸಿ ಕಲ್ಲ. ಮೂಲಾಗ ಕೂತುಕೊಂಡು ಮುದುಕಿ ಹೇಳುತ್ತಾಳೆ, ಅಲ್ಲಿ ಐತಿ ನೋಡ್ರು ಒಳಕಲ್ಲ ಮತ್ತು ದ್ವಾಸಿ ಕಲ್ಲ.
ಸತ್ಯವಂತ ಸತ್ಯವಂತ ಶರಣರೆಲ್ಲ ಚಿತ್ತವಿಟ್ಟು ಕೇಳಬೇಕು, ಗತ್ತಿನಿಂದ ಹೇಳುತ್ತೀನಿ ಮಾತೊಂದ, ನಾ ಗತ್ತಿನಿಂದ, ನಾ ಗತ್ತಿನಿಂದ, ನಾ ಗತ್ತಿನಿಂದ.
ನಮ್ಮಂತೆ ಎಂದು ಇರಲಿ, ನಗುವಿರಲಿ, ಅಳುವಿರಲಿ, ಅವನಂತೆಯೇ ಮೆರೆವುದು, ಅವನಂತೆಯೇ ಮೆರೆವುದು, ಅವನಂತೆಯೇ ಮೆರೆವುದು.
ಹೃದಯಗಳೆಂಬ ಎರಡನ್ನು ಮಾತ್ರ ಇಲ್ಲಿಗೆ ತನ್ನಿರಿ. ಆ.